ಧಾರವಾಡದ ಕಲಾಭವನ ಕಡಪ ಮೈದಾನದಲ್ಲಿ ಏಪ್ರಿಲ್ 20ರಂದು ಭೀಮೋತ್ಸವ 2025 ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ರಾಜ್ಯ ಸಂಚಾಲಕರಾದ ವೆಂಕಟೇಶ ಸಗಬಾಲ ಹೇಳಿದರು.
ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮನದಲ್ಲಿಟ್ಟು ಇವತ್ತಿನ ದಿವಸ ಈಗಾಗಲೇ ಏಪ್ರಿಲ್ 20ರಂದು ನಮ್ಮ ದೇಶದ ಸಂವಿಧಾನ ಶಿಲ್ಪಿ ಆಗಿರ್ತಕ್ಕಂಥ ನಮ್ಮ ಭಾರತ ರತ್ನ ಬಿ.ಆರ್. ಅಂಬೇಡ್ಕರ್ ಅವರ ಭೀಮೋತ್ಸವ ಕಾರ್ಯಕ್ರಮವನ್ನು ಎಲ್ಲ ಜನ, ಅಂದರೆ ಈ ಶೋಷಿತ ವರ್ಗದ ಜನ, ಕುರುಬ ಸಮಾಜದವ್ರು ಇರ್ಬೋದು, ಮರಾಠ ಸಮಾಜದವ್ರು ಇರ್ಬೋದು, ಮುಸ್ಲಿಂ ಸಮಾಜದವ್ರು ಇರ್ಬೋದು, ಸುನಗಾರ್ ಸಮಾಜದವ್ರು ಇರ್ಬೋದು, ಕುಂಬಾರ ಸಮಾಜದವ್ರು ಇರ್ಬೋದು, ಸಾಕಷ್ಟು ಈ ಅಹಿಂದ ಕಾನ್ಸೆಪ್ಟ್ ಇಟ್ಕೊಂಡು ಸ್ವಲ್ಪ ಗ್ರ್ಯಾಂಡಾಗಿ ಸುಮಾರು ಒಂದು 25-30 ಸಾವಿರ ಜನ ಸೇರಿ ಒಂದು ಹಬ್ಬದ ವಾತಾವರಣ. ಅವತ್ತು ಅಂಬೇಡ್ಕರ್ ಅವ್ರದ್ದು ಜಯಂತಿ ಅಲ್ಲ, ಅದು ಭೀಮೋತ್ಸವನೂ ಅಲ್ಲ, ಇದು ಒಂದು ಹಬ್ಬದ ವಾತಾವರಣ. ಹಬ್ಬದ ವಾತಾವರಣ ಥರ ನಾವು ಈ ಸಲ ಎಲ್ಲ ಸಮುದಾಯಗಳನ್ನು ಕಟ್ಕೊಂಡು ಗ್ರ್ಯಾಂಡಾಗಿ ಸ್ವಲ್ಪ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ನಾವೆಲ್ಲ ಎಲ್ಲ ಕಾರ್ಯಕರ್ತರು ಸಾಮೂಹಿಕ ನಾಯಕತ್ವದಲ್ಲಿ ಎಲ್ಲರೂ ಒಂದಾಗಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಈಗಾಗಲೇ ಮೊನ್ನೆ ಕಲಾ ತಂಡಗಳನ್ನು ಈಗಾಗಲೇ ಪ್ರಕಾಶ್ ನಮ್ಮ ಮಲ್ಲಿವಾಡ ಅಂತಂದು ಅವ್ರನ್ನ ಅಧ್ಯಕ್ಷರನ್ನು ಮಾಡಿದ್ವಿ, ಕಲಾ ತಂಡದ ಅಧ್ಯಕ್ಷರನ್ನ. ಅವ್ರ ನೇತೃತ್ವದಲ್ಲಿ ಸಂಗೀತ ಕಾರ್ಯಕ್ರಮ ಮುಂಜಾನೆ 10 ಗಂಟೆಯಿಂದ ಸಂಜೆ 4 ಗಂಟೆ ತನಕ ಸಂಗೀತ ಕಾರ್ಯಕ್ರಮ ಇರ್ತೈತಿ. ಹೊರ ರಾಜ್ಯದಿಂದ ಕಲಾ ತಂಡಗಳನ್ನು ತರಿಸಿ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಬೇಕು ಅನ್ನುವ ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಎಲ್ಲ ಇದು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಎಲ್ಲ ಸಮೂಹಗಳನ್ನು, ಎಲ್ಲ ಸಮುದಾಯಗಳನ್ನು ಕಟ್ಕೊಂಡು ಮಾಡ್ತಾ ಇದ್ದೀವಿ. ಈ ಫಂಕ್ಷನ್ ಯಶಸ್ವಿ ಆಗಬೇಕನ್ನುವ ನನ್ನ ಅಭಿಪ್ರಾಯ. ನನ್ನ ಹೆಸರು ವೆಂಕಟೇಶ್ ಸಕ್ಬಾಲ್, ಅಹಿಂದ ಘಟಕದ ರಾಜ್ಯಾಧ್ಯಕ್ಷ ಇದ್ದೇನೆ.
ಈ ಕುರಿತು ಮಾತನಾಡಿದ ಅವರು, ಈ ಕಾರ್ಯಕ್ರಮಕ್ಕೆ ಎಲ್ಲಾ ಜನಾಂಗದವರು ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ರಾಜ್ಯ ಮಟ್ಟದ ಕಲಾವಿದರು ಭಾಗವಹಿಸುತ್ತಾರೆ. ಅದರಲ್ಲಿ ಸ್ಥಳೀಯ ಮಟ್ಟದ ಕಲಾವಿದರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು. ಈ ಸಂದರ್ಭದಲ್ಲಿ ಅಶೋಕ ದೊಡಮನಿ, ಕಲ್ಮೇಶ ಹಾದಿಮನಿ, ಗದಿಗೆಪ್ಪ ಹಂಚಿನಮನಿ, ಅರ್ಜುನ ಪತ್ರನ್ನವರ, ಬಸವರಾಜ ಮಾತನಾಡಿ, ಕಾರ್ಯಕ್ರಮ ಆಯೋಜನೆ ಬಗ್ಗೆ ವಿವರಿಸಿ, ಎಲ್ಲ ಜನಾಂಗದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಂಡರು.
ನಾಗಪ್ಪ ದೊಡ್ಡಮನಿ ಅಂತೇಳಿ ಧಾರವಾಡ ಜಿಲ್ಲೆಯಿಂದ ಮಾತಾಡೋದು.
ನಾವು ಏಪ್ರಿಲ್ 20ರಂದು ನಡೆಯಲಿರುವ ಭೀಮೋತ್ಸವ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಧಾರವಾಡದಲ್ಲಿ ಎಲ್ಲ ಸಮುದಾಯಗಳನ್ನು ಒಳಗೊಂಡು ಇವತ್ತು ನಾವು ವೆಂಕಟೇಶ್ ಸಗ್ಬಾಲ್ರವರ ನೇತೃತ್ವದಲ್ಲಿ ಎಲ್ಲ ತಾಲೂಕಿನ ಒಂದು ನೇತೃತ್ವದಲ್ಲಿ ನಾವು ಬಹಳ ಅದ್ಧೂರಿಯಾಗಿ ನಾವು ಭೀಮೋತ್ಸವ ಕಾರ್ಯಕ್ರಮವನ್ನು ಧಾರವಾಡ ಕಲಾಭವನ ಮೈದಾನದಲ್ಲಿ ಏರ್ಪಡಿಸಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಏನೈತಲ್ಲ, ಇಡೀ ಜಿಲ್ಲೆಯಿಂದ ನಮ್ಮ ಸಮುದಾಯ ಹಿಡ್ಕೊಂಡು ಬೇರೆ ಬೇರೆ ಸಮುದಾಯಗಳು ಕೂಡ ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾವೆ. ಆ ನಿಮಿತ್ತವಾಗಿ ನಾವು ಮನವಿ ಮಾಡ್ಕೋದೇನಂತಂದ್ರೆ, ಶತಶತಮಾನಗಳಿಂದ ತುಳಿತಕ್ಕೊಳಪಟ್ಟಿರ್ತಕ್ಕಂಥ ಸಮುದಾಯಗಳು ಇವತ್ತ ನಾವೆಲ್ಲರೂ ಈ ಮಟ್ಟಕ್ಕೆ ಬರ್ಬೇಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಒಂದು ಏನು ಶಿಕ್ಷಣ, ಸಂಘಟನೆ, ಹೋರಾಟದ ಒಂದು ಮುಖಾಂತರ ನಾವೆಲ್ಲರೂ ಎಚ್ಚೆತ್ತುಕೊಂಡು ಇವತ್ತಿನ ದಿನಮಾನಗಳಲ್ಲಿ ನಾವು ಮಕ್ಕಳಿಗೆ ಶಿಕ್ಷಣ ನೀಡುವುದರ ಮುಖಾಂತರ ಇವತ್ತು ಸಮಾಜದಲ್ಲಿ ಸಮ ಸಮವಾಗಿ ಬೆಳೀತಕ್ಕಂಥ ಅವಕಾಶ ಮಾಡಿಕೊಟ್ಟಂಥ ಧೀಮಂತ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಭೀಮೋತ್ಸವ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮಗೆ ಹೆಮ್ಮೆಯ ವಿಷಯವಾಗಿದೆ. ಆ ಕಾರಣಕ್ಕಾಗಿ ಇಡೀ ಧಾರವಾಡ ಜಿಲ್ಲೆಯ ಸಮಸ್ತ ಎಲ್ಲ ಸಮಾಜದ ಬಾಂಧವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದೇ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಅಶೋಕ್ ದುರ್ಗಪ್ಪ ದೊಡ್ಡಮನಿ, ಕರ್ನಾಟಕ ರಾಜ್ಯ ಆದಿಜಾಂಬವ ಮಾದರ ಸಂಘ, ಧಾರವಾಡ ಜಿಲ್ಲೆ.
ಪೂಜಾರ್, ಪದವೀಧರ ಸಂಘ, ಮಾದರ ಪದವೀಧರ ಸಂಘದ ಪ್ರಧಾನ ಕಾರ್ಯದರ್ಶಿ. ದಿನಾಂಕ ಏಪ್ರಿಲ್ 20ರಂದು ನಡೆಯುತ್ತಂಥ ಭೀಮೋತ್ಸವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೀತೈತೆ. ನಮ್ಮ ಧಾರವಾಡ ಜಿಲ್ಲಾ ಮತ್ತು ತಾಲೂಕು ಎಲ್ಲ ಸಮಾಜ ಬಂದರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯನ್ನು ಗೊಳಿಸ್ತಾರೆ. ಸಮಾಜದವ್ರು ಎಲ್ಲರೂ ಒಂದಿದ್ದಾರೆ. ಸಮಾಜದವ್ರು ಎಲ್ಲರೂ ಒಂದು ಕೂಡಿ ಈ ಕಾರ್ಯಕ್ರಮವನ್ನು ಈ ಧಾರವಾಡ ಜಿಲ್ಲಾದಂಥ ಮತ್ತು ತಾಲೂಕದಂತ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ ನಾವು ಭಾಗವಹಿಸ್ತೀವಿ ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀವಿ.
ನಾನು ಧಾರವಾಡ ಜಿಲ್ಲಾ SC ಘಟಕದ ಸಮಾಜದ ಒಬ್ಬ ಕಾರ್ಯಕರ್ತನಾಗಿ, ಸಮಾಜ ಸೇವೆ ಮುಖಿಯಾಗಿ ಗದಿಗೆಪ್ಪ ಹಂಚಿಮನಿ ಅಂತ ಮಾತಾಡ್ತೇನೆ. ಬರುವ ಏಪ್ರಿಲ್ 20ನೇ ತಾರೀಕಿನಿಂದ ನಮ್ಮ ಹಿರಿಯರು, ಸಮಾಜದ ಹಿರಿಯರು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭೀಮೋತ್ಸವ ಕಾರ್ಯಕ್ರಮವನ್ನು 20ನೇ ತಾರೀಕು ವಿಜೃಂಭಣೆಗೆ ಆಚರಿಸಬೇಕು. ಆಚರಿಸುವಂಥ ಕಾರ್ಯಕ್ರಮ ಎಲ್ಲ ಸಮುದಾಯಗಳನ್ನು ಒಳಗೊಂಡು ಎಲ್ಲ ಸಮುದಾಯಕ್ಕೆ ಬೇಕಾದಂಥ ವ್ಯಕ್ತಿತ್ವ ಇದ್ದುದರಿಂದ ಆ ಭೀಮೋತ್ಸವ ಕಾರ್ಯಕ್ರಮವನ್ನು ಧಾರವಾಡ ಜಿಲ್ಲೆ ಅಂತ ಅದ್ಧೂರಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ವಿಶೇಷವಾಗಿ ಅವರ ವೆಂಕಟೇಶ್ ಅಗರ್ವಾಲ್ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕಂತೇಳಿ ಏನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಧಾರವಾಡ ಜಿಲ್ಲೆಯ ಎಲ್ಲ ಸಮುದಾಯದ ಒಕ್ಕೂರ್ಲೆ ಮನಸ್ಸೈತಿ. ಆ ಕಾರ್ಯಕ್ರಮ ವಿಜೃಂಭಣೆ ಆಚರಿಸ್ತೇವೆ ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊತೇನೆ.
ಧಾರವಾಡ ಜಿಲ್ಲೆಯಲ್ಲಿ ಏಪ್ರಿಲ್ 20/4/2025ರಂದು ಏನು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಅಂಗವಾಗಿ ಇವತ್ತು ಧಾರವಾಡ ಜಿಲ್ಲೆಯಲ್ಲಿ ಸನ್ಮಾನ್ಯ ಶ್ರೀ ಅಹಿಂದ ಘಟಕದ ರಾಜ್ಯ ಅಧ್ಯಕ್ಷರಾದ ವೆಂಕಟೇಶ್ ಸಗ್ಬಾಲ್ ಅವರು ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರಾದ ಸಗ್ಬಾಲ್ ಅವರ ಅಧ್ಯಕ್ಷತೆಯಲ್ಲಿ ಏನು ಏಪ್ರಿಲ್ 20ನೇ ತಾರೀಕಿಗೆ ಒಂದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಆಗಲಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಏನು ಒಂದು ಭೀಮೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಂತೇಳಿ ಈಗಾಗಲೇ ಹಲವಾರು ಬಾರಿ ಎಲ್ಲ ನಮ್ಮ ಸಮಾಜದಿರ್ಬೋದು, ಎಲ್ಲ ದಲಿತ ಹಾಗೂ ಏನು ಹಿಂದುಳಿದ ವರ್ಗದವ್ರನ್ನ ಎಲ್ಲ ಈಗ ಹಲವಾರು ಬಾರಿ ಸಮುದಾಯಗಳನ್ನು ಕರೆದು ಏನು ಚರ್ಚೆ ಮಾಡ್ಯಾರ. ಈ ಸಮಾವೇಶಕ್ಕೆ ಈಗಾಗಲೇ ಪೂರ್ವಭಾವಿ ಸಭೆಗಳು ಹಲವಾರು ಬಾರಿ ಪೂರ್ವಭಾವಿ ಸಭೆ ನಡೆದಾವು. ಈ ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಸಮಾಜದವರು ಏನು ಏಪ್ರಿಲ್ 20ನೇ ತಾರೀಕಿಗೆ ಏನು ಒಂದು ಅದ್ಧೂರಿ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಸರ್ವಾನುಮತದಿಂದ ಏನು ಒಪ್ಪಿಕೊಂಡಿದ್ರಿಂದ ಏಪ್ರಿಲ್ 20ನೇ ತಾರೀಕಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ಬೇಕಂತೇಳಿ ಈಗಾಗಲೇ ನಿರ್ಣಯ ತಗೊಂಡೆ. ಆ ಪ್ರಕಾರ ಎಲ್ಲಾ ಸಮಾಜದವರ ಸಹಕಾರ ನೀಡಬೇಕು. ಈ ಕಾರ್ಯಕ್ರಮಕ್ಕೆ ಮೊದಲ ಪ್ರೇರಣೆ ನೀಡಿದವರು ನಮ್ಮ ಬಸಣ್ಣ ಆನಿಗುಂದಿಯವರು ಹಾಗೂ ನಮ್ಮ ಲಿಂಗರಾಜ್ ಪಾಟೀಲ್ ಅವರು. ಇದನ್ನು ಪ್ರಥಮವಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು, ಧಾರವಾಡ ಜಿಲ್ಲೆಯಲ್ಲಿ ಇದು ಯಶಸ್ವಿ ಆಗಬೇಕು, ಇದು ಅತ್ಯಂತ ಅದ್ಧೂರಿಯಾಗಿ ಕಾರ್ಯಕ್ರಮ ಈ ಜಿಲ್ಲೆಯಲ್ಲಿ ಆಗಲಿ ಅಥವಾ ರಾಜ್ಯ ಮಟ್ಟದಲ್ಲಿ ಈ ಕಾರ್ಯಕ್ರಮ ಯಶಸ್ವಿ, ಇದು ಎಲ್ಲ ಕಡೆ ಪ್ರಚಾರ ಆಗಲಿ ಅಂತ ಹೇಳಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡೈತಿ. ಈ ಕಾರ್ಯಕ್ರಮಕ್ಕೂ ಎಲ್ಲ ಸಮಾಜದವರು ಇದಕ್ಕೆ ಸಹಕಾರ ನೀಡಿ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಮಾತ್ರ ಅರ್ಜುನ್ ಪತ್ರಿನವ್ರಂತೇಳಿ.
ಎಲ್ಲಿ ಪ್ಲೇಸ್?
ಇದು ಕಾರ್ಯಕ್ರಮ ಕಲಾಭವನ ಧಾರವಾಡ, 20ನೇ ತಾರೀಕು ಏಪ್ರಿಲ್ 2025ರಂದು. ಈ ಕಾರ್ಯಕ್ರಮ ಈಗಾಗಲೇ ರಾಜ್ಯದ ಹಲವಾರು ಜನಪ್ರತಿನಿಧಿಗಳು ಬರ್ತಕ್ಕಂಥ ಕಾರ್ಯಕ್ರಮ. ಈಗಾಗಲೇ ನಮ್ಮ ವೆಂಕಟೇಶ್ ಹೆಬ್ಬಾಲ್ ಅವರು ಹಲವಾರು ಸಚಿವರಾಗಲಿ ಎಲ್ಲರೂ ಚರ್ಚೆ ಮಾಡ್ಯಾರ, ಅವರು ಕೂಡ ಒಪ್ಕೊಂಡಾರ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಕೈತೆ ಅಂತೇಳಿ ನಾವು ಭಾವಿಸಿವಿ. ಅದಕ್ಕೆ ತಮ್ಮದು ಎಲ್ಲ ಕೂಡ ಸಹಕಾರ ಇರಲಿ ಅಂತೇಳಿ ಈ
ಮುಂದೆ ಬರ್ತಕ್ಕಂಥ ಏಪ್ರಿಲ್ 20ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಭೀಮೋತ್ಸವ ಕಾರ್ಯಕ್ರಮವನ್ನು, ಈ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಸಹಸ್ರಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಎಲ್ಲ ಅಂತಾರಾಷ್ಟ್ರ, ರಾಜ್ಯ ಮಟ್ಟದ್ದು, ಜಿಲ್ಲಾ ಮಟ್ಟದ್ದು, ತಾಲೂಕು ಮಟ್ಟದ್ದು ಏನು ಕಲಾ ಮೇಳಗಳು ಹಾಗೂ ಎಲ್ಲ ಕಲಾವಿದರುಗಳು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದು ಕೊಡ್ಬೇಕಂತೇಳಿ ಸರ್ವ ಜನಾಂಗದ ಎಲ್ಲ ಜಾತಿ ಜನಾಂಗದವರು ಇದ್ರಾಗ ಭಾಗವಹಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಮತ್ತು ಹಾಗೂ ವಿವಿಧ ಏನು ಈ ಸಮಾಜದ ಆಗಲಿ ಹಾಗೂ ಅಹಿಂದ ವರ್ಗದವರಾಗಲಿ, ಅಲ್ಪಸಂಖ್ಯಾತರಾಗಲಿ ಹಾಗೂ ಮರಾಠ ಜನಾಂಗದವರಾಗಲಿ ಮತ್ತು ಹಿಂದುಳಿದ ಇರ್ತಕ್ಕಂಥ ಲಿಂಗಾಯತ ಜನಾಂಗದವರಾಗಲಿ ಹಾಗೂ ಇನ್ನು ಉಳಿದ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ದಲಿತ ಪರ ಸಂಘಟನೆಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲ ಜನಾಂಗದ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಕಲ್ಮೇಶ್ ಹಾದಿಮನಿ, ಧಾರವಾಡ ಜಿಲ್ಲಾ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರು.
ಈ ಸಂದರ್ಭದಲ್ಲಿ ಬಸವರಾಜ ಆನೆಗುಂದಿ, ಸುರೇಶ ಜಾಧವ್, ಚಂದ್ರಶೇಖರ ಹಿರೇಮಠ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.